ಬಹಳ ಅವಾಚ್ಯ ಶಬ್ದಗಳಿಂದ ಸಾಹೇಬ್ರ ಇಂಡಿ ಶಾಸಕರು ನಿಂದನೆ ಮಾಡಿದಾರ. ಆ ಒಂದು ವಿಡಿಯೋ ವೈರಲ್ ಆಗ್ಯದ. ಆ ವಿಡಿಯೋವನ್ನು ನಾವು ಈ ಪೆನ್ ಡ್ರೈವ್ದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀವಿ. ಅವ್ರು ಏನು ಮಾತಾಡಿದಾರ ಅಂತ ಅನ್ನುವ ಮಾ ಬೈದಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಎರಡು ಜಿಲ್ಲೆಗಳಿಂದ ನಾವು ಸರ್ಕಾರದವರು ನಿಷೇಧ ಮಾಡಿದ್ದೀರಿ. ಅದೇ ರೀತಿ ಇಂಡಿ ಶಾಸಕರು ಎರಡು ದೊಡ್ಡ ಸಮುದಾಯಗಳಿಗೆ, ಹಾಲು ಮತ್ತ ಮತ್ತು ಗಾಣಿಗ ಸಮುದಾಯಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಕನ್ನೇರಿ ಶ್ರೀಗಳಿಗೆ ಆಗಿರುವಂತಹ ಕಾನೂನಿನ ಥರನೇ ಇವ್ರನ್ನೂ ಕೂಡ ಜಿಲ್ಲೆಗೆ ನಿಷಿದ್ಧ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಮಗೆ ಮನವಿ. ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನಿಷೇಧ ಮಾಡಿದ್ದೀರಿ. ನಮಗೆ ನಿಮಗೂ ಎಲ್ಲರಿಗೂ ಗೊತ್ತದ, ನಮ್ಮ ವಿಜಯಪುರ ಈ ಉತ್ತರ ಕರ್ನಾಟಕ ಭಾಗದ ಭಾಷೆಯ ಸೊಗಡುಗಳದಾವ ಕೆಲವೊಂದು. ಸ್ವಾಭಾವಿಕವಾಗಿ ನಮ್ಮ ಮಾತಿನಲ್ಲಿ ಕೆಲವೊಂದು ಶಬ್ದಗಳು ಅದು ಕೆಟ್ಟದಿದ್ರೂ ಕೂಡ ಕೆಲವೊಂದು ಶಬ್ದಗಳು ಲೋಕಾರೂಢಿಯಾಗಿ ಬಂದುಬಿಡ್ತಾವ. ಅದೇ ರೀತಿ ಅವರು ಮಾತಾಡಿದ್ದಾರೆ ಅಂತ ಕನ್ನೇರಿ ಮಠದ ಶ್ರೀ ಶ್ರೀಗಳು ಮಾತಾಡಿದ್ದಾರೆ ಅಂತ ಹೇಳಿಬಿಟ್ಟು ನೀವು ಈ ಭಾಗದ ಅತ್ಯಂತ ದೊಡ್ಡ ಶ್ರೀಗಳು, ಪ್ರಭಾವಿ ಶ್ರೀಗಳು, ಸಾವಿರಾರು ಜನ ಬೆಂಬಲಿಗರನ್ನು ಹೊಂದಿಂತರುವಂಥವ್ರು ಅವರು ಹೇಳಿದ್ದಾರೆ. ನಾನು ಯಾವುದೂ ಭಾವನಾತ್ಮಕವಾಗಿ ಕೆಟ್ಟದ್ದು ನಾನು ಇರಲಿಲ್ಲ.